ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಗಸಗಸೆ ಮತ್ತು ಅದರಿಂದ ಬಂದಂಥ ಹಾಲು. ಅದನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಹಿಂದಿನ ದಿನ ರಾತ್ರಿ ಗಸಗಸೆಯನ್ನು ನೀರಲ್ಲಿ ನೆನೆಸಿಬಿಟ್ಟು ಬೆಳಗ್ಗೆ ಅದನ್ನು ನುಣುಪಾಗಿ ರುಬ್ಬಿ ಸೋಸಿ ಹಾಲನ್ನು ತೆಗಿಬಹುದು. ಇದು ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮವಾದಂತಹದ್ದು. ವಯಸ್ಸಾದವರಲ್ಲಿ ಕ್ಯಾಲ್ಶಿಯಂ ಕೊರತೆಯನ್ನು ಇದು ನಿವಾರಿಸುತ್ತೆ, ನಿದ್ರಾಹೀನತೆಯನ್ನು ತಡೆಗಟ್ಟುತ್ತೆ, ದೇಹಕ್ಕೆ ತಂಪು ಕೂಡ, ಹಾಗೆ ಬಾಯಿಯ ಹುಣ್ಣನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಇಂತಹ ಒಂದು ಅಮೂಲ್ಯವಾದ ಗಸಗಸೆಯ ಹಾಲನ್ನು ನಾವು ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ಬಹಳ ಉಪಯುಕ್ತ ಅಂಥೇಳಿ ಹೇಳಬಹುದು. ನೀವು ಬಳಸಿ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಇದನ್ನು ರುಬ್ಬುವಾಗ ಎರಡು ಮೂರು ಬಾರಿ ರುಬ್ಬಿದ್ರೆ ಮತ್ತಷ್ಟು ಹಾಲು ಸಿಗುತ್ತೆ. ಈ ಹಾಲನ್ನು ಸಾರು ರುಚಿಯಾಗೋದಕ್ಕೆ ಬಳಸ್ತಾರೆ, ಪಾಯಸಕ್ಕೆ ಹಾಕ್ತಾರೆ, ಸಿಹಿ ಪದಾರ್ಥಗಳಿಗೂ ಸಹ ಇದನ್ನು ಸೇರಿಸಿದಾಗ ಅದು ರುಚಿ ಹೆಚ್ಚುತ್ತೆ. ರಾತ್ರಿಯ ಹೊತ್ತು ಈ ಹಾಲನ್ನು ಬಿಸಿ ಮಾಡಿ ಕುಡಿಯೋದ್ರಿಂದ ನಿದ್ರಾಹೀನತೆಯಂಥ ಸಮಸ್ಯೆ ದೂರವಾಗುತ್ತೆ.